ಈ ಗೋವಾದಲ್ಲಿ ಮಳೆ ಬಂದು ಯಾವುದನ್ನು ಪ್ಲೇಸ್ನ ನೋಡೋದಕ್ಕೂ ನಮಗೆ ಪರ್ಮಿಷನ್ ಕೊಡಲಿಲ್ಲ ಮಳೆ. ಯಾಕೆಂದರೆ ಬೆಳಗ್ಗೆ ಆರು ಗಂಟೆಗೆ ಹಿಡ್ಕೊಂಡಂಥ ಮಳೆ ಸಾಯಂಕಾಲ ಆರು ಏಳು ಗಂಟೆ ಆದರೂ ಬಿಡಲೇ ಇಲ್ಲ. ಯಾವ ಪ್ಲೇಸ್ ಕೂಡ ನೋಡಲಿಕ್ಕೆ ನಮ್ಗೆ ಆಗಲಿಲ್ಲ. ಹಾಗಾಗಿ ಮತ್ತು ಯಾವುದೇ ವಿಡಿಯೋ ಮಾಡಲಿಕ್ಕೂ ಕೂಡ ಅದು ಬಿಡಲಿಲ್ಲ. ಹಾಗಾಗಿ ಎಷ್ಟೋ ವಿಡಿಯೋ ಮಾಡಬೇಕು, ವ್ಲಾಗ್ ಮಾಡಬೇಕು ಅಂತ ನಾವು ಹೋದೋ, ತುಂಬಾ ನಮಗೆ ತೊಂದರೆ ಕೊಟ್ಟಿದ್ದು ಮಳೆ. ಹಾಗಾಗಿ ಇರೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ವೀಡಿಯೋಗಳನ್ನ ನಾವು ಮಾಡಿಕೊಂಡು ಅಷ್ಟೇ. ಬೀಚ್ ಹತ್ರ ಬೀಚಲ್ಲೂ ಆಡೋಕ್ಕಾಗಲಿಲ್ಲ, ಏನೂ ಇಲ್ಲ. ಬಟ್ ಮಳೆ ಬಂದರೂ ಕೂಡ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಡಿದ್ದೀವಿ. ಮತ್ತು ನೈಟೆಲ್ಲ ಸ್ವಲ್ಪ ಬೀಚೆಲ್ಲ ಚೆನ್ನಾಗಿತ್ತು, ಓಪನ್ ಆಗಿದ್ದರಿಂದ ಬೀಚ್ ಹತ್ರ ಎಲ್ಲ ಹೋಗಿ ಜಸ್ಟ್ ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀವಿ. ಅದೇ ವಿಡಿಯೋ ಇವತ್ತು ಈ ಸಮಯದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಇರೋದ್ರಲ್ಲಿ ಸಪೋರ್ಟ್ ಮಾಡಿ, ಯಾಕೆಂದರೆ ಪೂರ್ತಿ ವಿಡಿಯೋ ನಾವು ಅಂದ್ಕೊಂಡಿದ್ದ ಥರ ಇದು ಬಂದಿಲ್ಲ, ಅದೊಂದು ಬೇಜಾರಷ್ಟೇ. ಬಟ್ ಎಲ್ಲ ರೀತಿ ಚೆನ್ನಾಗಿತ್ತು. ಪ್ಲೇಸ್ ಕೂಡ ಯಾವುದನ್ನು ನಾವು ನೋಡೋಕ್ಕಾಗಿಲ್ಲ, ಮಳೆ ತುಂಬ ತೊಂದರೆ ಪಡ್ತು. ಸತತವಾಗಿ ಎರಡು ಮೂರು ದಿನಗಳ ಕಾಲ ನಾವು ಇದ್ದಂಥ ದಿನಗಳಲ್ಲೆಲ್ಲ ಮಳೆನೇ ಕಾಟ ಕೊಟ್ಬಿಡ್ತು. ಇರೋದ್ರ ಸ್ವಲ್ಪ ಹೊತ್ತು ಬಿಟ್ಟಾಗ ನಾವು ಹಂಗೆ ಹೋಗಿ ಒಂದೊಂದು ವೀಡಿಯೋಗಳು ಮಾಡಿದ್ದೀನಿ, ಆ ತುಣುಕುಗಳನ್ನ ನಿಮ್ಮ ಮುಂದೆ ಹಾಕ್ತೀನಿ. ಸ್ನೇಹಿತರೆ, ನಾವು ಬರೋಷ್ಟರಲ್ಲಿ ಕಲ್ಲಗುಟ್ಟೆ ಬೀಚ್ ಹತ್ರ ಏನಿಲ್ಲ ಅಂದ್ರೂ ಸಮಯ ಬೆಳಿಗ್ಗೆ ಹನ್ನೊಂದುವರೆ ಆಗೋಗಿತ್ತು. ಏಕೆ ಅಂದರೆ ಅಷ್ಟು ಬಿಸಿಲಿದ್ರೂ ಕೂಡ ನಾವು ಸ್ವಲ್ಪ ದೂರದಲ್ಲಿ ಬಸ್ ಸ್ಟಾಪಿಂದ ನಮ್ಮ ಒಂದು ವುಡ್ ಹೌಸ್ ಬೀಚ್ ರೆಸಾರ್ಟ್ಗೆ ಏನಿಲ್ಲ ಅಂದರೂ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಇತ್ತು. ನಡ್ಕೊಂಡು ಹೋಗೋಣ ಅಂತ ಬರಬೇಕಾದ್ರೇ ಒಂದು ಏನಾದರೂ ಟಿಫನ್ ತಿನ್ಕೊಂಡು ಹೋಗ್ಬಿಡೋಣ ಅಂತ ಬಂದು ಇಲ್ಲಿ ಒಂದು ಉಡುಪಿ ಅಂತ ಹೋಟ್ಲಿತ್ತು, ಉಡುಪಿ ಹೋಟೆಲ್ ಅಂತ. ಇಲ್ಲಿ ಬಂದು ನೋಡಿದ್ರೆ ಎರಡು ಇಡ್ಲಿಗೆ ಎಪ್ಪತ್ತು ರೂಪಾಯಿ, ಒಂದು ವಡೆಗೆ ಸಿಂಗಲ್ ವಡೆಗೆ ಎಂಬತ್ತು ರೂಪಾಯಿ, ಒಂದು ಪಾವ್ ಬಜ್ಜಿಗೆ ನೂರ ಇಪ್ಪತ್ತು ರೂಪಾಯಿ, ಒಂದು ಉಪ್ಪಿಟ್ಟಿಗೆ ನೂರ ಇಪ್ಪತ್ತು ರೂಪಾಯಿ, ಈ ಥರ ರೇಟಿತ್ತು. ಇಲ್ಲಿ ಕಾಸ್ಟ್ಲಿ ಅಂತ ಗೊತ್ತಿತ್ತು, ಆದರೆ ಇಲ್ಲೂ ಕೂಡ ಸ್ವಲ್ಪ ತುಂಬ ಎಕ್ಸ್ಪೆನ್ಸಿವು. ಆದರೆ ಒಳ್ಳೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಯಾವುದೇ ಕಾರಣಕ್ಕೂ ಟೇಸ್ಟಲ್ಲಿ ಕಾಂಪ್ರಮೈಸ್ ಇಲ್ಲ. ಕೆಲವೊಂದು ಹೋಟ್ಲಲ್ಲಿ ಮಾತ್ರ ಸಖತ್ತಾಗಿ ಮಾಡ್ತಾರೆ. ನಿಜವಾಗ್ಲೂ ಎರಡು ಇಡ್ಲಿ ತರಿಸಿ ನಾನು ತಿನ್ನೋದಕ್ಕೆ ಅಷ್ಟು ಶುರು ಮಾಡಿದೆ ನೋಡಿ, ಆ ಸಾಂಬಾರು ಅಷ್ಟು ಟೇಸ್ಟಿಯಾಗಿತ್ತು. ಆ ಇಡ್ಲಿಗೂ ಸಾಂಬಾರಿಗೂ ಕಾಂಬಿನೇಷನ್ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಜೊತೆಗೆ ಚಟ್ನಿ ಕೂಡ ಕೊಟ್ಟಿದ್ದರು, ಚಟ್ನಿಯೂ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ, ಸೆಕೆಗೆ ಇಲ್ಲಿ ಇರ್ಬರೋ ಫ್ಯಾನೆಲ್ಲ ಓಡಿಸ್ತಿದ್ರು ಓಡಿಸ್ತಾಯಿದ್ರು ನೋಡಿ. ಅದು ತಿಂತಿದ್ದಂಗೆ ನನಗೆ ಒಳ್ಳೆ ಟೇಸ್ಟು ಅಂತಲೇ ಹೇಳ್ಬೋದು. ಬಾಯಲ್ಲಿ ನೀರು ಬರ್ತಾಯಿತ್ತು, ಹೊಟ್ಟೆ ಬೇರೆ ಹಸ್ತಿತ್ತು. ಅದೇ ರೀತಿ ಸಾಕಾಗೋಲ್ಲ ಅಂತ ಒಂದೆರಡು ಪಲಾವ್ ಕೂಡ ತರಿಸ್ತು. ಈ ಪಲಾವ್ ಕೂಡ ನೂರ ನಲ್ವತ್ತು ರೂಪಾಯಿ ಒಂದು ಪ್ಲೇಟು. ನಾವು ಮೂರು ಜನ ಇದ್ದಿದ್ದರಿಂದ ಎರಡು ಪ್ಲೇಟ್ ತರಿಸಿ ತರಿಸಿ ಶೇರ್ ಮಾಡ್ದೋ, ತುಂಬಾ ಚೆನ್ನಾಗಿತ್ತು. ಹಾಗೆ ಅದೊಂದು ಮುಗಿಸ್ಕೊಂಡು ಇಲ್ಲಿ ನೋಡಿ ವುಡ್ ಹೌಸ್ ಬೀಚ್ ರೆಸಾರ್ಟ್ ಎಂಬುದಾಗಿ ನಾವು ಬುಕ್ ಮಾಡಿದ್ದು. ಇದನ್ನು ಬಂದು ನೋಡಿದ್ರೆ ಸೆಂಟ್ರಲ್ಲಿ ಸ್ವಿಮ್ಮಿಂಗ್ ಪೂಲು. ಇಲ್ಲಿ ನೋಡಿದ್ರೆ ಎಲ್ಲ ಒಂದು ಡೋರ್ಗಳಿಗೂ ಕೂಡ ಕವರ್ ಹೊದಿಸ್ಬಿಟ್ಟಿದ್ರು. ಅದೇನು ಚಳಿ ಆಗ್ತಾಯಿದೆ, ಮಳೆ ಬರ್ತಿತ್ತು ಅದಕ್ಕೋ ಗೊತ್ತಿಲ್ಲ. ಆದರೆ ಸಮ್ಮರ್ಗೆ ಹಾಳಾಗಬಾರ್ದು, ಬಿಸಿಲಿಗೆ ಮತ್ತು ಮಳೆಗೂ ಕೂಡ ಹಾಳಾಗಬಾರ್ದು ಅಂತ ಈ ವುಡ್ಡು ಎಲ್ಲ ಹೋಗ್ಬಿಡುತ್ತೆ ಅಂತ ಅದು ಹಾಕಿದ್ರು ಅನಿಸುತ್ತೆ. ಇವ್ನು ನೋಡಿ ಚಡ್ಡಿಗೆ ಬೆಲ್ಟ್ ಹಾಕೊಂಡು ಆಗಲೇ ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದ.
ಇನ್ನೊಬ್ಬ ನೋಡಿದ್ರೆ ಮಲಗಿದ್ದಾನೆ. ಇವ್ರನ್ನೆಲ್ಲ ಕಟ್ಕೊಂಡು ಹೆಂಗಪ್ಪ ನಾವು ಮುಂದೆ ಜೀವನ ಅಂದ್ಕೊಂಡು ಹೋದರೆ, ಇಲ್ಲಿ ನೋಡಿದ್ರೆ ಈ ಗೋವಾದಲ್ಲಿ ಮಾಡೋ ಮೂರು ದಿನ ಜೀವನನೇ ನಮ್ಮ ಜೀವನ. ಹಾಗಾಗಿ ಒಂದು ವೀಡಿಯೋ ಮಾಡೇ ಬಿಡೋಣ ಇವ್ನು ಚಡ್ಡಿ ಬೆಲ್ಟ್ದು ಅಂದ್ಬಿಟ್ಟು ನಾನು ಮಾಡಿಕೊಂಡು ಸುಮ್ಮನೆ ಕಾಮಿಡಿಗೆ ಹೋಗ್ತಾಯಿದ್ದು. ಇಲ್ಲಿ ನೋಡಿದ್ರೆ ನೋಡಿ, ಈ ವುಡ್ಡು ಹೌಸು ಅನ್ನೋದು ಏನು ಗೊತ್ತಾ, ಇದು ತುಂಬ ಕಳಪೆ ಮಟ್ಟದಂಥ ವುಡ್ಡುಗಳು, ಬರೀ ಏನೂ ಇಲ್ಲ, ಸುಮ್ಮನೆ ಹಿಂಗೆ ತಳ್ಳಿದ್ರೆ ಬೇಕಾದ್ರೆ ಒಡೆದೋಗ್ಬಿಡುತ್ತೆ, ಅಷ್ಟು ವುಡ್ಡು ಕಳಪೆ ಮಟ್ಟದಾಗಿತ್ತು. ಯಾಕೆಂದರೆ ಅದಕ್ಕೆ ಅವರು ಎಲ್ಲ ನೋಡಿ ಆಚೆಗಡೆ ಒಂದು ಕವರ್ ಹಾಕಿರೋದೇ ಅದಕ್ಕೆ ಅನಿಸುತ್ತೆ. ಎ ಸಿ ಇತ್ತು, ಎ ಸಿ ಮಾತ್ರ ವರ್ಕ್ ಆಗ್ತಾಯಿತ್ತು ನಮ್ಮ ಅದೃಷ್ಟಕ್ಕೆ. ಯಾಕೆಂದರೆ ಅಷ್ಟು ಸೆಕೆ ಇತ್ತು ಆಚೆಗಡೆ, ತುಂಬಾ ಸೆಕೆ. ಒಳಗಡೆ ಬಂದರೆ ನಿಜವಾಗ್ಲೂ ತಣ್ಣಗಾಗ್ತಾಯಿತ್ತು. ಎ ಸಿ ಫ್ಯಾನು ಎಲ್ಲ ಕೂಡ ಇತ್ತು. ಆಮೇಲೆ ನೋಡಿದ್ರೆ ನಾವು ಎಲ್ಲಾದರೂ ಹೊರಗಡೆ ಹೋಗೋಣ ಸ್ವಲ್ಪ ಹೊತ್ತು ಅಂದ್ಕೊಂಡು ಯೋಚನೆ ಮಾಡಿ, ಎಲ್ಲಪ್ಪ ಹೋಗೋದು ಈ ಒಂದು ಬಿಸಿಲಾಗೆ ಅಂದರೆ ಆಚೆ ಕಾಲಿಟ್ಟರೆ ಸಾಕು ಅಷ್ಟು ಸೆಕೆನೇ ಹೊಡಿತಾಯಿತ್ತು ಅಂತಲೇ ಹೇಳ್ಬೋದು. ಮಳೆ ಕೂಡ ಬಂತು. ಅದಾದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ, ವೀಡಿಯೋ ತೋರಿಸ್ಬಿಟ್ಟು ಹೇಳ್ತೀನಿ. ಆದರೆ ಇವಾಗ ಮಧ್ಯಾಹ್ನ ಒಂದು ಗಂಟೆಗೆ ಎಲ್ಲೂ ಹೋಗೋಕ್ಕಾಗದೆ ನಮಗೆ ಬೇಜಾರಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದ್ಕೊಂಡು ಆದರೂ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟು. ಇಲ್ಲಿ ನೋಡಿ, ಅವರು ನಮ್ಮ ಸ್ನೇಹಿತರು ಸ್ವಲ್ಪ ತೊಗೊಬೇಕು ಅಂದರು. ಇರಲಿ ಓಕೆ ಅಂತ ಬಂದರೆ ಇಲ್ಲಿ ಹೆಂಗಸ್ರಿಗೆ ಗಂಡಸ್ರಿಗೆ ಯಾವುದೇ ವ್ಯತ್ಯಾಸ ಇಲ್ದಂಗೆ ಎಲ್ಲರೂ ವೈನ್ ಶಾಪಲ್ಲೇ ಇರ್ತಾರೆ, ಎಲ್ಲರೂ ಕೂಡ ಡ್ರಿಂಕ್ಸ್ ಮಾಡ್ತಾನೆ ಇರ್ತಾರೆ. ಈ ಗೋವಾ ಅಂದರೆ ಎಣ್ಣೆ, ಎಣ್ಣೆ ಅಂದರೆ ಗೋವಾ ಅನ್ನಂಗೆ ಆಗ್ಬಿಟ್ಟಿದೆ ಪ್ರಿಯರೇ. ನೋಡಿ ಇಲ್ಲಿ ಎಷ್ಟು ಸ್ಟಾಕ್ ಇದೆ. ಆದರೆ ನಾನು ಇದನ್ನೆಲ್ಲ ನನಗೆ ಇಷ್ಟ ಇಲ್ಲ ಇದು ವಿಡಿಯೋ ಮಾಡಲಿಕ್ಕೆ. ಅಂದರೆ ನಮಗೆ ತೋರ್ಸೋದಕ್ಕೆ, ಜನಗಳಿಗೆ ನಮ್ಮ ಸ್ನೇಹಿತರಿಗೆ ತೋರ್ಸೋದಕ್ಕೆ ನಂಗೆ ಬೇಜಾರಿಲ್ಲ, ಬಟ್ ಅದೇನೋ ಆ ಮನ್ಸಿಗೆ ಬರಲಿಲ್ಲ. ಆದರೂ ಕೂಡ ಸ್ವಲ್ಪ ವಿಡಿಯೋ ಮಾಡಿ ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನಿಲ್ಲ, ನೀವೆಲ್ಲ ವಿಡಿಯೋದಾಗ ನೋಡಿರ್ತಾರೆ, ತುಂಬ ಜನ ಯೂಟ್ಯೂಬರ್ಸ್ ಹಾಕಿರ್ತಾರೆ. ಆದರೂ ಕೂಡ ಇವತ್ತು ಈ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಕೂಡ ರೈಟನ್ನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇದು ಬಿಯರು, ಈ ಬಡ್ವೈಸರ್ ಬಿಯರ್ ಬಂದ್ಬಿಟ್ಟು ನಿಮಗೆ ನೂರ ಇಪ್ಪತ್ತು ರೂಪಾಯಿ. ಈ ಕಿಂಗ್ ಫಿಶರು ಇದೆಲ್ಲ ಬಂದ್ಬಿಟ್ಟು ಎಂಬತ್ತೈದು ತೊಂಬತ್ತು ರೂಪಾಯಿ. ಒಂದು ಡಿಫ್ ಡಿಫ್ರೆಂಟ್ ಆಗಿದೆ ನೋಡಿ, ಇದು ನೂರ ಐವತ್ತು ರೂಪಾಯಿ ಅಂತ. ಇದು ಇದು ಯಾವ ಬಿಯರ್ ಇದು? ಮತ್ತು ಈ ಡ್ರಿಂಕ್ಸಲ್ಲಿ ಬಂದ್ಬಿಟ್ಟು ತುಂಬಾ ಚೀಪ್ ಅಂತಲೇ ಹೇಳ್ಬೋದು, ಚೀಪ್ ಆ್ಯಂಡ್ ಬೆಸ್ಟು. ನೋಡಿ, ಇದೊಂದು ಬಡ್ವೈಸರ್ ಕಂ ಇದು ಬಡ್ವೈಸರು ಮ್ಯಾಗ್ನಮ್ ಅಂತೆ, ನೂರ ಹದಿನೈದು ರೂಪಾಯಿ ಏನೋ ಇದೆ ರೇಟು. ಮತ್ತು ಇದೆಲ್ಲ ಬಂದರೆ ನಾನು ಇದೆಲ್ಲ ನೋಡಿ ಗ್ಲಾಸಿಂದು ಅಂದ್ಕೊಂಬಿಟ್ಟೆ ಇದು, ಯಾಕೆಂದರೆ ಎರಡೆರಡು ಲೀಟ್ರಂತೆ, ಎರಡು ಲೀಟ್ರ್ ಬಾಟ್ಲು, ಆದರೆ ಪ್ಲಾಸ್ಟಿಕ್ ಇದು. ಇದು ಸಾವಿರದ ನೂರ ನಲ್ವತ್ತು ರೂಪಾಯಿ ಇಷ್ಟಾಗಿ ಅಂತ. ಮತ್ತು ಎಲ್ಲ ಬೇರೆ ಬೇರೆ ಎರಡು ಲೀಟ್ರು, ಮೂರು ಲೀಟ್ರ್, ಐದು ಲೀಟ್ರ್ ತನಕನೂ ಕೂಡ ಇಲ್ಲಿ ಡ್ರಿಂಕ್ಸ್ ಇರುತ್ತೆ. ನೋಡಿ, ಇದೆಲ್ಲ ಬಾಟಲ್, ಪ್ಲಾಸ್ಟಿಕ್ ಬಾಟಲು.
ನೋಡಿ, ಇದೆಲ್ಲ ರೇಟ್ ಎಲ್ಲ ಡಿಫ್ ಡಿಫ್ರೆಂಟ್ ಆಗಿದೆ. ಆದರೆ ಪ್ರತಿಯೊಂದೂ ಪ್ರೈಸೆಲ್ಲ ಹೇಳಕ್ಕೆ ಹೋಗ್ತಾಯಿಲ್ಲ. ಇದೆಲ್ಲ ಇದೆ. ಇದೆಲ್ಲ ಮುಗಿಸ್ಕೊಂಡು ನಾವು ಕೊನೆಗೆ ಬಂದಿದ್ದು ಮತ್ತು ನಮ್ಮ ರೆಸಾರ್ಟ್ಗೆ. ಆ ಒಂದು ಪೂಲಲ್ಲಿ ನಾವು ಆಟ ಆಡಿಕೊಂಡು ಒಂದು ಎಂಜಾಯ್ ಮಾಡ್ತಾಯಿದ್ದೋ. ನೋಡಿ, ಅಂಡರ್ ವಾಟ್ರು ಎಲ್ಲ ಒಂದು ಶೂಟ್ ಮಾಡೋಣ ಅಂತ ಬಂದು. ನನ್ನ ಹತ್ರ ಯಾವುದೇ ಆ್ಯಕ್ಷನ್ ಕ್ಯಾಮ್ರಾ ಆಗಲಿ, ಗೋಪ್ರೋ ಆಗಲಿ, ಇನ್ನೊಂದಾಗಲಿ ಏನೋ ಇಲ್ಲ ನನ್ನ ಹತ್ರ. ನನ್ನ ಹತ್ರ ಇರೋದೇ ವಿ ಟ್ವೆಂಟಿ ಸೆವೆನ್ ಪ್ರೋ ಎಂಬುದಾಗಿ. ನನ್ನ ಮೊಬೈಲಿಂದನೇ ನಾನು ಪ್ರತಿಯೊಂದನ್ನು ಶೂಟ್ ಮಾಡೋದು. ಕ್ಲಾರಿಟಿ ಅಷ್ಟಿಲ್ಲ, ಬಟ್ ದೇವ್ರ ದಯೆ ಇದ್ದರೆ ಮುಂದೆ ಖಂಡಿತವಾಗಿಯೂ ಒಂದು ಒಳ್ಳೆ ಕ್ಯಾಮ್ರಾ ತಗೊಳ್ಳೋಣ. ಆದರೆ ಕಣ್ಣಿಗೆ ಉರಿಯೋ ಅಷ್ಟು ಆ ಒಂದು ನೀರಿಗೆ ಏನು ಹಾಕಿದ್ರೋ, ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರೋ, ಕ್ಲೋರಿನ್ ಏನೇನು ಹಾಕಿದ್ರು, ಬಟ್ ಸಖತ್ತು ಕಣ್ಣು ಮಾತ್ರ ಉರಿತಾಯಿತ್ತು. ಆದರೂ ಕೂಡ ನಾವು ಸಖತ್ತು ಎಂಜಾಯ್ ಮಾಡ್ದೋ, ಆಟ ಆಡ್ದೋ, ಖುಷಿಯಿಂದ ಆ ಪೂಲಲ್ಲಿ ಬಿದ್ದು ಒದ್ದಾಡ್ದೋ.
ಹಾ, ಬನ್ನಿ ಗುರು.
ನೋಡಿ, ಇಲ್ಲಿ ನೋಡಿ, ನಮ್ಮ ಒಂದು ಸ್ನೇಹಿತರನ್ನ ಹೊತ್ಕೊಂಡು ಹೋಗಬೇಕು ಎಂಬುದಾಗಿ ಇವನ್ನ ನಾನು ಎತ್ಕೊಂಡು ಹೋಗಬೇಕು ಅಂತ ಚಾಲೆಂಜ್ ಮಾಡ್ದೆ, ಅಲ್ಲಿವರೆಗೂ ಎತ್ಕೊಂಡು ಹೋಗು ಅಂತ.
ಬಾ ಗುರು. ಹಾ. ಹಾ, ತಕೊಂಡೆ. ಬಾ.
ಸರಿ ಬಾರಪ್ಪ, ಕೂತ್ಕೊಂಡು ನೋಡೇ ಬಿಡೋಣ, ನಾನು ಎತ್ತೇ ಬಿಡ್ತೀನಿ ಅಂತ ನಾನು ಒಂದು ಧೈರ್ಯದಿಂದನೇ ಹೇಳ್ಬಿಟ್ಟೆ, ಒಂದು ಚಾಲೆಂಜ್ ಮಾಡೇ ಬಿಟ್ಟೆ.
ಹ್ಮ್.
ಆದರೆ ಅವನು ಇದ್ದಿದ್ದು ತೊಂಬತ್ತ ಎರಡು ಕೆ ಜಿ, ನಾನು ಎಂಬತ್ತೆಂಟು ಕೆ ಜಿ. ಬಾರಪ್ಪ ನೋಡೇ ಬಿಡೋಣ, ನಾನು ಸ್ಟ್ರಾಂಗು ನೀನು ಸ್ಟ್ರಾಂಗು ಅಂತ ಎತ್ಕೊಂಡು ಹೋಗ್ತೀನಿ ಅಂತ ಚಾಲೆಂಜ್ ಮಾಡಿ ಹೋದೆ. ಆದರೆ ಹೋಗ್ತಾ ಹೋಗ್ತಾ ನೀರಲ್ಲಿ ನಡೆಯೋಕ್ಕಾಗಲಿಲ್ಲ. ಅದು ಇದ್ದಿದ್ದು ನಾಲ್ಕೂವರೆ ಐದು ಫೀಟು, ಹಂಗೆ ಕೆಳಗಡೆ ಎತ್ತಾಕ್ಬಿಟ್ಟೆ. ಬಟ್ ಒಂಥರ ಖುಷಿಯಾಗಿ ಅಲ್ಲಿ ಎಂಜಾಯ್ ಮಾಡ್ಕೊಂಡಿದ್ದ. ನಾನಂತೂ ಡ್ಯಾನ್ಸ್ ಆಡ್ತಾಯಿದ್ದೆ. ಮತ್ತು ಅವನು ನೋಡಿ ದರ್ಶನ್ನ ಇವನು ಎತ್ಕೊತೀನಿ ಅಂತ ಈಗ ಅವನು ಎತ್ಕೊಂಡು ಹೋಗೋಕೆ ಹೋದ. ನಾನು ಈ ಸಲ ಚಾಲೆಂಜಲ್ಲಿ ನಾನೇ ವಿನ್ ಆಗ್ತೀನಿ ಅಂತ. ಅವನು ಕೂಡ ಅವನ ಕೈಲಿ ಕೂಡ ಆಗಲಿಲ್ಲ. ಯಾಕೆಂದರೆ ನೀರಲ್ಲಿ ಅಷ್ಟು ನಡೆಯೋದಕ್ಕೆ ಸ್ವಲ್ಪ ಕಷ್ಟನೇ, ಅದು ಅಲೆಗಳ ಥರ ಒಂಥರ ಬರ್ತಾನೆ ಇತ್ತು. ಅವನು ಕೂಡ ಬೇಕು ಅಂತಲೇ ಎತ್ತಾಕಿ ಎಂಜಾಯ್ ಮಾಡಿ ಖುಷಿಪಟ್ಟು ಅಂತಲೇ ಹೇಳ್ಬೋದು. ಅಲ್ಲೇ ನೀರಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ರು ಅವರೆಲ್ಲ. ನೋಡಿ, ಹಾಕ್ದ ಕೆಳಗಡೆ. ಮತ್ತೆ ಅಲ್ಲಿಂದ ಈಜ್ಕೊಂಬರ್ತೀನಿ, ಮುಳ್ಕೊಂಡೇ ಬರ್ತೀನಿ, ನನ್ನ ತಲೆ ಆಗಲಿ ಕೈ ಆಗಲಿ ಬಾಡಿ ಆಗಲಿ ಕಾಣಲ್ಲ, ನಾನು ಬರಲ್ಲ ಅಂತ ಅಂದ. ಸರಿ ಬಾರಪ್ಪ ಅಂತ ಒಂದು ವೀಡಿಯೋ ಮಾಡೇ ಬಿಡ್ತೀನಿ ಅಂದೆ. ಅವನು ಕೂಡ ಹಂಗೆ ಮೀನು ಥರ ಈಜ್ಕೊಂಡು ಒಳಗಡೆನೇ ಬಂದ್ಬಿಟ್ಟ. ಆಮೇಲೆ ಮಳೆ ಬಂತು ಸ್ವಲ್ಪ ಹೊತ್ತು. ಮಳೆ ಎಲ್ಲ ನಿಂತಾದ್ಮೇಲೆ ಬೀಚ್ ಹತ್ರ ಹೋಗೋಣ ಅಂತ ಹೋಗ್ತಾಯಿದ್ದೋ. ಅಲ್ಲೇ ರೋಡ್ ಸೈಡಲ್ಲಿ ಪಾವ್ ಬಜ್ಜಿ ಮಾಡ್ತಾಯಿದ್ರು. ಪಾವ್ ಬಜ್ಜಿ ಹೇಗಿರುತ್ತೆ ಹೇಗಿರುತ್ತೆ ಟೇಸ್ಟು ತಿಂದೇ ಬಿಡೋಣ ಅಂತ ಹೋದೋ. ಯಾಕಂದರೆ ನನ್ನ ಲೈಫಲ್ಲಿ ನಾನು ಇದು ಫಸ್ಟ್ ಟೈಮ್ ಪಾವ್ ಬಜ್ಜಿ ತಿಂತಾ ಇರೋದು. ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಯಾವುದೇ ರೋಡು ಸ್ಟ್ರೀಟಲ್ಲಿ ಕೂಡ ನಾನು ತಿಂದಿರಲಿಲ್ಲ. ಚೆನ್ನಾಗಿರುತ್ತೆ ಬಾ ಅಂತ ಕರ್ಕೊಂಡೋದ್ರು. ಹಾಗೆ ತಿಂತಾಯಿದ್ರು. ನನಗೇನೋ ಓಕೆ ಓಕೆ ಅನಿಸಿತು. ಅವರು ಅಷ್ಟೇ ಸುಮಾರಾಗಿದೆ, ನಮ್ಮ ಬೆಂಗಳೂರಲ್ಲಿ ಟೇಸ್ಟ್ ಇನ್ನೂ ಚೆನ್ನಾಗಿದೆ ಅಂದರು. ಸರಿ ಎಂಬುದಾಗಿ ಅಲ್ಲಿಂದ ತಿಂದ್ಕೊಂಡು ನಾವು ಕೂಡ ಬೀಚ್ ಹತ್ರ ಹೊರಟೋ.
ಓಹೋ, ನಾವೀಗ ಬಂದಿದ್ದೀವಿ ಕಲ್ಲಗುಟ್ಟೆ ಬೀಚ್. ಕಲ್ಲಗುಟ್ಟೆ ಬೀಚ್ ಹತ್ರ ಬರ್ತಾ ಇದ್ದೀವಿ. ತುಂಬ ಜನ ಇದ್ದಾರೆ. ಬಟ್ ಏನು ಅಂದರೆ ಲೈಟಾಗೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸಣ್ಣ ನೋಡಿ ಜಡಿ ಮಳೆ ಆದರೂ ಕೂಡ ಜನ ಇದ್ದಾರೆ. ಕಲ್ಲಗುಟ್ಟೆ ಬೀಚ್ ತುಂಬ ಸೂಪರ್ ಆಗಿದೆ ಇದು. ಎಲ್ಲ ರೀತಿಯಾದಂಥ ಪರ್ಚೇಸಿಂಗ್ ಮಾಡೋದಕ್ಕೆ ಒಳ್ಳೆ ಜಾಗ.
ಅಣ್ಣ ಇಲ್ಲಿ ವಿಡಿಯೋ ಮಾಡ.
ನೋಡಿ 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 ನೋಡಿ, ಇದು ಬಿಸಿಲಲ್ಲಿ ಬರಬೇಕು. ಆಕ್ಚುಲಿ ನಾವು ನಾಳೆ ಬರ್ತೀವಿ, ಮೇ ಬಿ. ಹಾಂ, ನಾಳೆ ಬರ್ತೀವಿ.
ಎಷ್ಟು ದೂರ ತನಕ ಹೋದ್ರು ನೀರು ಅರಡಿದೆ ಹೋಗು.
ಸೂಪರ್ ಆಗಿದೆ ಕಲ್ಲಗುಟ್ಟೆ ಬೀಚು. ಇಲ್ಲೆಲ್ಲ ನೈಟ್ ಎಲ್ಲ full night open night beach ಅಲ್ಲಿ ಸೂಪರ್ ಆಗಿರುತ್ತೆ.
ಇಲ್ಲ ಕ್ಲೀನ್.
ನೋಡಿ ಎಷ್ಟು ತುಂಬ ಜನ ಇದ್ದಾರೆ.
ಎಂಡಿಲ್ಲ ಗುರು ಇದಕ್ಕೆ. ಕಂಟಿನ್ಯೂಸ್ ಅಫ್ಘಾನಿಸ್ತಾನ್ ಅಫ್ಘಾನಿಸ್ತಾನ್ ಒಂದು ಒಂದು ಐನೂರು ಆರುನೂರು ಸಾವಿರ ಕಿಲೋಮೀಟರ್ ತನಕ ಹಿಂಗೇನೆ. ಇಳಿದ ಇಳಿ ಬಿಡ್ತಾರ ಇಲ್ಲಿ?
ಯಾರು ಎಲ್ಲಿ ಬಿಡ್ತಾರೆ?
ಬಿಡ ಬಿಡಲ್ಲ ಇಲ್ಲಿ ಅನ್ಸುತ್ತೆ.
ಆಡ್ಬೋದು, ಏ ಆಡ್ಬೋದು ಆಡ್ಬೋದು ಆಡ್ಬೋದು, ಇಲ್ಲೆಲ್ಲ ಆಡ್ಬೋದು.
ಏ ಏ ನಡಿಗುರು. ಏನಪ್ಪ ಈ ಈ ಲೆವೆಲ್ ಐತೆ ಬಿಡ್ತಾರೆ ಅಂದ್ರೆ ನನ್ಗೆ ಅಸಾಧ್ಯ ಅನಿಸ್ತಾ ಇದೆ.
ಬಟ್ ಆ ಕಡೆ ಎಲ್ಲ ಆಡ್ತಾ ಇದಲ್ವಾ ಮನೆ ಅಲ್ಲಿ. I love Goa ಅವೆಲ್ಲ ತಕೊಂಬರೋ ಫೋಟೋಗಳು ಚೆನ್ನಾಗಿರ್ತವೆ.
ಅಲ್ಲೇ ತಕ್ಕ
ಈಚೆ ಹೊರಗಡೆ ತಕೊಂಬೋದು.
ಅದು ನೋಡಿ, ಅದು ಗೋವಾ ಬಿಡಲ್ಲ ಅವ್ರು
ನೀವು ಇದಕ್ಕೆ ಬಂದ್ರೆ ಎಲ್ಲ ಬೀಚ್ ಹತ್ರ ಹಾಕಿರ್ತಾರದು. ಕಲ್ಲಗುಟ್ಟೆ ಬಂದಿಲ್ಲ.
ಬಿಡಲ್ಲ ಅವ್ರು ಇಲ್ಲಿ ಪಕ್ಕ ಬಿಡಲ್ಲ.
ಹಾಂ, ಹೌದಾ? ವಿಡಿಯೋ ಫೋಟೋಸ್ ತೆಗಿಬೋದು ಅನ್ಸುತ್ತೆ. ಯಾಕೋ ಜನಗಳನ್ನ ಬಿಡ್ತಾ ಇಲ್ಲ ತುಂಬಾ,
ಬೇರೆ ಬೀಚ್ ಆದ್ರೂ ನೋಡ್ಬೇಕು ನಾಳೆ. ಈ ಬೀಚ್ ಬಿಡಲ್ಲ, ಕನ್ಫರ್ಮ್ ಬಿಡಲ್ಲ ಇದು.
ಏನೋ ಪ್ರಾಬ್ಲಮ್ ಗೊತ್ತಿಲ್ಲ.
ಹೋಗ್ಬಿಡ್ತಂಗುರು ಇದ್ರಲ್ಲಿ ಇಳಿದ್ರೆ ಹೋಗ್ಬಿಡ್ತಾನೆ.
ಆ
ಸ್ವಲ್ಪ ಸ್ವಲ್ಪ ಕಾಣೋದು ನೋಡ್ಕೊಳ
ನೋಡೋದಕ್ಕೆ ಏನು ತೊಂದರೆ ಇಲ್ಲ,
ಅಷ್ಟೇ. ಇಳಿಗಿಳಿದು ಈಜ್ ಗೀಜ್ ಹೊಡಿತೀವಿ ಅಂದ್ರೆ ಕಷ್ಟ ಇದು.
ಯಾರನ್ನೂ ಬಿಡ್ತಾ ಇಲ್ಲ.
ಅಲ್ಲಿ ಬಿಡದಿದ್ರೆ ನಮಗೇನಂತೆ, ನಾವು ಈ ಕಡೆ ಆಟ ಆಡೋಣ ಅಂತ ಅಲ್ಲೊಂದು ಬಿದ್ದಿರೋಂಥ ತೆಂಗಿನ ಮಟ್ಟೆಯಿಂದ ನನ್ನ ಸ್ನೇಹಿತರನ್ನ ಕುಂಡ್ರಿಸ್ಕೊಂಡು ದರ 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 ಅಂತ ಎಳೆಯೋದಕ್ಕೆ ಶುರು ಮಾಡಿದೆ. ಅಲ್ಲಿ ಕೂಡ ಸ್ವಲ್ಪ ಎಂಜಾಯ್ ಮಾಡ್ದೋ. ಮತ್ತು ಮರಳಿನ ಮೇಲೆ ಏನಾದರೂ ಬಿಟ್ಟು ಒಂದು ಖುಷಿ ಪಡೋಣ ಅಂತ ಆಸೆ ಆಯಿತು. ಹಾಗಾಗಿ ಅಲೆ ಬರ್ತಾಯಿದ್ರು ಕೂಡ ಸ್ವಲ್ಪ ಮೇಲ್ಗಡೆ ಒಂದು ಹಾರ್ಟ್ ಮಾರ್ಕನ್ನ ಬಿಟ್ಟು ಅದರೊಳಗಡೆ ನನ್ನ ಮಕ್ಕಳ ಹೆಸ್ರನ್ನ ಬರೆಯೋಣ ಅಂತ ನಾನು ನೋಡಿ ಈ ಒಂದು ಹಾರ್ಟ್ ಮಾರ್ಕಲ್ಲಿ ನನ್ನ ಮಕ್ಕಳ ಹೆಸರು ಬರೀಬೇಕು ಅಂತ ನನಗೆ ಖುಷಿ ಆಯಿತು. ನಿಮಗೆಲ್ಲರಿಗೂ ಗೊತ್ತು, ನನ್ನ ಮಕ್ಕಳು ಇಬ್ಬರು ನನ್ನ ಮುದ್ದಿನ ಹೆಣ್ಮಕ್ಳು ಶಾಶ್ವತ ಮತ್ತು ನಿರಂತರ ಅಂತ. ಅವ್ರ ಹೆಸ್ರನ್ನ ಶಾರ್ಟಾಗಿ ಬರೆಯೋಣ ಅಂತ ಹೇಳಿ ಬರೆಯೋದಕ್ಕೆ ಶುರು ಮಾಡಿದೆ. ನೋಡಿ, ನನ್ನ ದೊಡ್ಡ ಮಗಳ ಹೆಸರು ಶಾಶ್ವತ ಅನ್ನೋದನ್ನು ಒಂದು ಶಾರ್ಟಾಗಿ ಶಾಶು ಅಂತ ನಾವು ಅವಳನ್ನು ಕರೆಯೋದು, ಹಾಗೆ ಶಾಶು ಅಂತ ಬರೆದೆ. ಮತ್ತು ನನ್ನ ಎರಡನೇ ಮಗಳು ಅವಳು ಕೂಡ ನಿಮ್ಗೆ ಗೊತ್ತು ನಿರಂತರ ಅಂತ. ಆ ನೀರ ಹತ್ರ ನಿರಂತರ ಅನ್ನೋದನ್ನು ಶಾರ್ಟಾಗಿ ನೀರು ಅಂತ ನಾವು ಅವಳನ್ನು ಕರೆಯೋದು, ಆಗ ನೀರು ಅಂತ ಬರೆದೆ. ಈ ಮಕ್ಕಳ ಹೆಸರು ಬರೆಯೋದ್ರಲ್ಲೇ ಏನೋ ಒಂಥರ ಖುಷಿ.
ಓಕೆ ಸ್ನೇಹಿತರೆ, ಇನ್ನು ಮುಂದಿನ ವೀಡಿಯೋದಲ್ಲಿ ನೋಡಿ ಗೋವಾ ನೈಟ್ ಲೈಫ್ ಹೇಗಿರುತ್ತೆ, ರಾತ್ರಿಯೆಲ್ಲ ಜೀವನ ನೋಡಿ ಎಲ್ಲ ಒಂದು ಲೈಟಿಂಗಲ್ಲೇ ಮುಳುಗೋಗಿರುತ್ತೆ. ಬೀಚ್ ಹತ್ರ ನೋಡಿ, ಇದೆಲ್ಲ ಬೀಚ್ ಹತ್ರ, ಇದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.